ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಈ ಒಂದು ದನಗಳ ಸಂತೆಯಲ್ಲಿ ಯಾವ ರೀತಿ ದನಗಳಿದೆ ಅಂತೇಳಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ರೈತ ದೇವರು ಮುಂಗಾರು ಬಿತ್ತನೆಯಲ್ಲಿ ತುಂಬ ಕೆಲಸದಲ್ಲಿದ್ದಾರೆ. ಎಲ್ಲ ಬಿತ್ತನೆ ಜೋರಾಗಿ ನಡೀತಾ ಇದೆ. ಎಲ್ಲ ರೈತ ದೇವರು ಈ ಒಂದು ವರ್ಷದಲ್ಲಿ ಒಳ್ಳೆಯ ಬೆಳೆ ಬೆಳೆದು ತಮ್ಮ ಕಷ್ಟಗಳೆಲ್ಲ ತೀರಿ ಹೋಗಲಿ ಅಂತೇಳಿ ನಮ್ಮ ಚಾನೆಲ್ ಮುಖಾಂತರ ಕೇಳ್ಕೊಳ್ತಾ ಬನ್ನಿ. ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತೇಳಿ ಈ ಒಂದು ಸಂತೆಯಲ್ಲಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malakheda ದನಗಳ ಸಂತೆ. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ದೇವಣಿ ಜಾತಿಯ ಒಂದು ಮೂರು ಜೊತೆ ಎತ್ತು ಮತ್ತು ಒಂದು ಸಿಂಗಲ್ ಎತ್ತು ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಅನಿಲ್ ಅಂತೇಳಿ.
ಅನಿಲ್. ಯಾವ ಅಣ್ಣ ಎತ್ತಿವು?
ಇಟ್ಗಾರಿ,
ಇಟ್ಗ. ಯಾವ ತಾಲೂಕು ಬರ್ತಾನ?
ಕಲಬುರಗಿ ತಾಲೂಕು ಬರ್ತದೆ.
ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಇವು ಎಷ್ಟಲ್ಲಿ ನೀವು ಕೈ ಹಿಡಿದು?
ಇವು ಕಡಿಯಲ್ದಾಗ ಅವ ರೀ.
ಕಡೆಯಲ್ಲಿ. ಅಣ್ಣ ಏನು ರೇಟ್?
ಇವು ಎರಡು ಲಕ್ಷ ಹತ್ತು ಸಾವಿರ.
ಎರಡು ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ.
ಏನು ಬಿಡ್ತೀರ ಲಾಸ್ಟ್? ಲಾಸ್ಟ್ ಏನು ಬಿಡ್ತೀರಿ?
ಲಾಸ್ಟ್ ಒಂದು ಎಂಬತ್ತಾದ್ರೂ ಬಿಡ್ತೀವಿ.
ಒಂದು ಎಂಬತ್ತಾರು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಂಬರ್ ಹೇಳೋಣ.
Nine five three five triple six four two six. ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾಗಿತ್ತು ಅಂದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಜಬರ್ದಸ್ತ್ ಅವ. ಅಣ್ಣ ನೀವು ವ್ಯಾಪಾರಿಗಳ ರೈತರ?
ವ್ಯಾಪಾರ ವ್ಯಾಪಾರ ಮಾಡ್ತೀವಿ.
ವ್ಯಾಪಾರ ಮಾಡ್ತೀರಿ.
ಹಾಂ.
ನೋಡ್ರಿ ಅಣ್ಣವ್ರು ವ್ಯಾಪಾರಿಗಳಾದಾರ. ಅಂತ ಎತ್ತು ಕಟ್ಟುವಂತ ಮನುಷ್ಯದವ್ರು ಮಾತ್ರ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹಾ, ಒಳ್ಳೆ ಎತ್ತುಗಳ ತರ್ತಾರೆ ನೋಡ್ರಿ ಅಣ್ಣವ್ರು. ಬರ್ರಿ. ಇವು ಇವು ಎಷ್ಟಲ್ಲಿ ನೀವು?
ಇವು ಕಡಿಯಲ್ದಾಗ ಅವ್ರಿ.
ಇವು ಕಡೆಯಲ್ಲಿ.
ಹಾಂ ರೀ.
ಇವು ಏನ್ ರೇಟ್ ಹೇಳಿ ಇವಕ್ಕೆ?
ಇವು ಒಂದು ಎಂಬತ್ತು.
ಒಂದು ಎಂಬತ್ತು.
ಹಾಂ ರೀ.
ಬಿಡೋದು ಎಷ್ಟಣ್ಣ?
ಒಂದು ಅರವತ್ತಾದ್ರೂ ಬಿಡ್ತೀವಿ.
ಒಂದು ಅರವತ್ತಾರು ಬಿಡ್ತಾರೆ. ನೋಡ್ರಿ ಬನ್ನಿ, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇವು ಯಾವ ದೇವಣಿದಾಗ ಬರ್ತಾವ ನೀವು?
ಸರಿ.
ಇವು ಯಾವ ದೇವಣಿದಾಗ ಬರ್ತಾವ ನೀವು?
ಇವು ದೇವಣಿನೇ ಅವ್ರಿ ಇವನು.
ಇವನು ದೇವಣಿನೇ.
ಹಾಂ ರೀ.
ಇವು ಏನ ಎಷ್ಟಲ್ಲಿ ಅವು?
ಇವು ಕಡಿಯಲ್ದಾಗ ಅವ್ರಿ ಇವನು.
ಕಡೆಯಲ್ಲಿ.
ಹಾಂ ರೀ.
ಅಣ್ಣ ಏನ್ ರೇಟ್ ಹೇಳಿ ಇವಕ್ಕೆ?
ಇವು ಒಂದು ಎಪ್ಪತ್ತೇಳು.
ಒಂದು ಎಪ್ಪತ್ತು. ಏನ್ ಬಿಡ್ತೀರಿ ಲಾಸ್ಟ್?
ಒಂದು ಐವತ್ತಾದ್ರೂ ಬಿಡ್ತೀವಿ.
ಒಂದು ಐವತ್ತರ ತನಕ ಬಿಡ್ತೀರಿ. ಇದು ಒಂದು ಸಿಂಗಲ್ ಅದನ್ರಿ?
ಹಾಂ, ಒಂಟ್ ಅದ ರೀ ಸಿಂಗಲ್.
ಹಾಂ, ಒಂಟದ ಇದು. ಇದು ಎಷ್ಟಲ್ಲಿ ಅದ ಇದು?
ಅದು ಅದನ್ನು ಕಡಿಯಲ್ದಾಗ ಅದ ರೀ.
ಕಡೆಯಲ್ಲಿ ಅದ.
ಹಾಂ.
ಇದು ಏನ್ ರೇಟ್ ಹೇಳಿ ಇದಕ್ಕೆ?
ಅದು ಒಂದು ಲಕ್ಷ ಐದು ಸಾವಿರ ಒಂದು.
ಒಂದು ಲಕ್ಷ ಐದು ಸಾವಿರ. ಬಿಡೋದೇನ್ರಿ ಲಾಸ್ಟ್?
ಬಿಡ ತೊಂಬತ್ತಕ್ಕೆ ಬಿಡ್ತೀವಿ.
ತೊಂಬತ್ತಕ್ಕೆ ಬಿಡ್ತೀರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ನೀವು ನಂಬರ್ ಸೇವ್ ಮಾಡಿ ಇಟ್ಕೋರಿ. ಅಣ್ಣವ್ರು ಪ್ರತಿ ವಾರ ಈ ಒಂದು ಮಳಖೇಡ ಸಂತಿಗೆ ಎತ್ತರ್ತಾರೆ ನೋಡ್ರಿ. ನಿಮ್ಗೇನಾದ್ರೂ ಇತ್ತು ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ, ನಾ ಎತ್ತು ತೋರಿಸ್ತೀನಿ ಸಂಪೂರ್ಣ ಹೆಂಗದ ಅಂತ ಹೇಳಿ.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಅಷ್ಟ್.
ಅಣ್ಣ, ಎತ್ತ ಕೆಲಸ ಹೆಂಗ ಅಣ್ಣ?
ಹಾಂ.
ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು?
ಏಕ್ ನಂಬರ್ ಅವ್ರಿ, ಏನ್ ಕೆಲ್ಸ ಕೆಲ್ಸಕ್ಕೇನ್ ಹೇಳಪ್ಲೇ ಇಲ್ರಿ.
ಏಕ್ ನಂಬರ್. ಹಾ ಹಾ ಕೆಲಸ ನೀವು ತರ್ಬೇಕಾದ್ರೆ ಎಲ್ಲಿಂದ ತರ್ತೀರ ಅಣ್ಣ ಎತ್ತು?
ಮಹಾರಾಷ್ಟ್ರ ರೀ.
ಮಹಾರಾಷ್ಟ್ರದಿಂದ. ಅಲ್ಲಿ ಅಲ್ಲಿ ಎಲ್ಲ ಎತ್ತು ಯಾವ ರೀತಿ ಕೆಲಸ ಮಾಡ್ತಾವ ಎಲ್ಲ ನೋಡೇ ತರ್ತೀರ?
ಹಾ, ನೋಡಿ ಮಾ ಹೂಡಿ ಮಾಡಿ ಎಲ್ಲ ತರ್ತೀವ್ರಿ.
ಹಾ ಹಾ ಹಾ
ಸರಿ.
ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ ಅಣ್ಣವ್ರ ತಂದಿದ್ದು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. Thank you.
Okay okay.
ಬರ್ಬೇಕು ದೇವಣಿ
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವನಿ ಜಾತಿ ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಗಬ್ಬೇಕ್ರಿ.
ಮೊದಲು ಅಣ್ಣವ್ರ ರೀತಿ ಮಾತಾಡ್ತೀವಿ.
ಮಾಹಿತಿ ಕೊಡ್ತೀನಿ, ಮಾಹಿತಿ ಕೊಡ್ತೀನಿ.
ಅಣ್ಣ ನಮಸ್ಕಾರ ರೀ,
ನಮಸ್ಕಾರಪ್ಪ,
ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತ ರೆಡ್ಡಿ.
ಹನುಮಂತ ರೆಡ್ಡಿ. ಇವು ಯಾವ ಎತ್ತ?
ಜರ ನಿಂದ್ರು ರೆಡ್ಡಿ ಅಂದ್ರ ಮುನ್ನೂರ ಅರವತ್ತು ನಮ್ಮನ್ನ ರೆಡ್ಡಿ ಅವ್ರ.
ಹ್ಮ್ ಹೌದು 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 ಹೇಮರೆಡ್ಡಿ.
ನಾವು ಹೇಮರೆಡ್ಡಿ, ಶ್ರೀಶೈಲ ಮಲ್ಲಿಕಾರ್ಜುನ ಹೇಮರೆಡ್ಡಿ, ಹೇಮಣ್ಣನ ವಂಶಮ ನಮ್ದು.
ಹೌದು ಹೌದು. ಇವು ಇವು ಯಾವ ಎತ್ತ?
ಇವ ಈ ಗಂಗಾ ಇದು ಅವ್ರ ನಾಂದೇಡ್ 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 ಲಾಸ್ಟ್ ಬಾರ್ಡ್ರ್ ಲಾಸ್ಟ್ ಬಾರ್ಡ್ರ್ ನಮ್ದು ರುದ್ರವ್ರ ಸೇಡಂ ತಾಲೂಕ.
ಹ್ಮ್ ನಂದಳಿಂದ ತಂದ್ರಿ. ಹಾ, ನಿಮ್ದು ಯಾವ್ರಿ? ನಿಮ್ದು ಯಾವ್ರಿ? ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಮ್
ನೀವು ಎಷ್ಟಲ್ಲಿ ಅವ್ರಿ?
ಏನು ಕಿಸ್ತು ನೋಡ್ರಿ ಗೊತ್ತಾಗ್ತದ್ರಿ, ನಾನೇನ್ ನೋಡಿಲ್ಲ.
ಹಾ, ಕಡೆಯಲ್ಲವ ಕಡೆಯಲ್ಲವ ಕಡೆಯಲ್ಲ ಕಡೆಯಲ್ಲ.
ಆ ಅವ್ ಹೇಳ್ತಾನ ನೋಡ್, ಆ ಕಿಸ್ತು ನೋಡ್ರಿ ಗೊತ್ತಾದ, ನಾನು ಏನ್ ನೋಡಿಲ್ಲ.
ಇವು ಇವು ಏನ್ ಏನ್ ರೇಟ್ ಹೇಳಿರಿ ಇವಕ್ಕ?
ಒಂದು ಎಂಬತ್ತೈದು
ಒಂದು ಎಂಬತ್ತೈದು. ಏನ್ ಬಿಡ್ತೀರಿ ಲಾಸ್ಟ್?
ನಲ್ವತ್ತಕ್ಕೆ ಕೊಡ್ತೀನಿ, ನಲವತ್ತಿಲ್ಲ ಇನ್ನೇನು ಕಮ್ಮ ಬಂದ್ರು ಕೊಡ್ತೀನಿ.
ಒಂದು ನಲವತ್ತು ತನಕ ಕೊಡ್ತೀರಿ. ನಿಮ್ಮ ಹೌದು, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನನ್ನ ನನ್ನ ಮೊಬೈಲ್ ನಂಬರ ನನ್ನ ಹೆಂಡತಿ ಕೇಳ್ಬೇಕಾಗ್ತದ, ಹೆಂಡತಿ ಕೂಡ ಬರಬರಿಲ್ಲ, ರಂಡಿ ಕೇಳ್ಬೇಕಾಗ್ತದ.
ಹಾಂ ರೀ, <laughs>
ನನ್ನ ರಂಡಿ ಮೇಲೆ ಪಕ್ಕಾ ನಂಬರ್ eight seven eight seven four seven ಶಪ ದುಡ್ಕ
ಹೇಳ್ರಿ ನಂಬರ್. ಹಾಂ, eight seven four seven ಹಾಂ
eight seven four nine two zero nine zero nine five one ಶಪ ದುಡ್ಕ ಬಾಗ ಶಪ
nine two ಹಾಂ zero nine five one. ನೋಡ್ರಿ ಫ್ರೆಂಡ್ಸ್, ಈ ರೀತಿ ಅದ ನೋಡ್ರಿ ಎತ್ತ.
ಈ ಫೋನ್ ಕೂತ ಅಂದಂಗ
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ಸ್ವಲ್ಪ ಜೋಕ್ ಮಾಡತ್ತಾರ, ಏನ್ ತಿಳ್ಕೊಬೇಡ್ರಿ.
ಕಾಮಿಡಿ ಕಾಮಿಡಿ ಕಾಮಿಡಿ
ನೋಡ್ರಿ, ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಬೋದು ನೋಡ್ರಿ.
ಜೋಕುಲ ಜೋಕುವ ಪೂಕುಲ ಪಂದ್ಕೋಕುವ ಈಡೇ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ನಾಗೋರಿ ಜಾತಿ ಒಂದ್ ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಮಾಣಿಕ್ಯಪ್ಪ ರೀ.
ಮಣಿಕಪ್ಪ.
ಮಾಣಿಕ್ಯಪ್ಪ.
ಅಣ್ಣ ಯಾವ ಅಣ್ಣ ಎತ್ತು?
ಇವು ಗಂಗಾ ಕಡಿವ್ರಿ.
ನಿಮ್ಮ ನಿಮ್ದು ಯಾವ ಅಣ್ಣ?
ಹಾಂ, ನಮ್ಮ ನಾಡಿಪಡ್ರಿ.
ನಿಮ್ದು ಯಾವ ಅಣ್ಣ? ನಾಡಪಲ್ಲಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದು ಹೌದ್ರಿ.
ಅಣ್ಣ ಎಷ್ಟಲ್ಲಿ ಅವು?
ಕಡೆಯಲ್ಲ ಅವ್ರಿ.
ಕಡಲ್ನಾಗ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದ್ ನಲ್ವತ್ತೇಳು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ. ಏನು ಬಿಡ್ತೀರ ಲಾಸ್ಟ್?
ಒಂದು ಇಪ್ಪತ್ತು ಹದಿನೈದು ಬಿಡ್ತೀವಿ.
ಒಂದು ಇಪ್ಪತ್ತು, ಒಂದು ಹತ್ತರ ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ mobile ಇದು ಕ ತೆಲುಗು ಬರ್ತಾರೆ.
ಹಾಂ ಹೇಳ್ರಿ, ತೆಲುಗುದ ಹೇಳ್ರಿ.
ಡಬಲ್ ಏಳ್ರಿ ಆರು ಜೀರೋ ಐದು ಮತ್ತು ಜೀರೋ ನಾಲ್ಕು ಡಬಲ್ ಒಂಬತ್ತು ಜೀರೋ.
ಡಬಲ್ ಏಳು ಆರು ಜೀರೋ ಐದು ಹಾಂ ಜೀರೋ ನಾಲ್ಕು ಡಬಲ್ ಒಂಬತ್ತು ಜೀರೋ.
ಹ್ಮ್
ನೋಡ್ರಿ ಮನುಷ್ಯ, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ವ್ಯಾಪಾರಿಗಳದಾರ, ಗುರ್ಮಿಟ್ಕಲ್ ಸಂತಿನೂ ಎತ್ತಾರ್ತಾರೆ ನೋಡ್ರಿ ಅವರು. ನೋಡ್ರಿ, ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನಸ್ಸಿದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡಿಸ್ಬೋದು. ನೋಡ್ರಿ, ಎತ್ತು ಸರಿ ಅವ್ರ? ಹ್ಞೂ ನೋಡ್ರಿ, ಎತ್ತು ಸರಿ ಅಂತಲ್ಲತ್ತಾರ ನೋಡೋರು. ನೋಡ್ರಿ, ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂತ ಮನಸ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ.
ಆಯ್ತು.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲ್ಲಾರ್ ಜಾತಿ ಒಂದ್ ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಶ್ರೀನಿವಾಸ್.
ಶ್ರೀನಿವಾಸ್. ಅಣ್ಣ ಯಾವ ಅಣ್ಣ ಆಯ್ತು?
ರಾಂಪುರಳ್ಳಿ, ಚಿತ್ತಾಪುರ ತಾಲೂಕ್.
ರಾಮಪುರಳ್ಳಿ. ಯಾವ ತಾಲೂಕು ಅಣ್ಣ?
ಚಿತ್ತಾಪುರ ತಾಲೂಕ್.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಮ್.
ಅಣ್ಣ ಎಷ್ಟಲ್ಲಿ ನೀವು?
ಇದು ನಾಲ್ಕಲ್ಲಿ ಅದ, ಅದು ಕೊನೆಲ್ಲ ಅದು.
ನಾಲ್ಕಲ್ಲ, ಇದು ಅಲ್ಲಿ ಮುಗ್ದ. ಅಣ್ಣ ಏನು ರೇಟ್ ಹೇಳಿ ಇವಕ್ಕ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು. ಅಣ್ಣ ಏನು ಬಿಡ್ತಾರೆ ಲಾಸ್ಟ್?
ಒಂದು ಇಪ್ಪತ್ತಾರು ಕೊಡ್ತೀವಿ.
ಒಂದು ಇಪ್ಪತ್ತರ ಕೊಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero seven two one eight six two.
ಹಾಂ ಹಾಂ ಹ್ಞೂ one eight six two. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಒಂದು ನಾಲ್ಕು ಅಲ್ಲಿಂದ ಒಂದು ಹಲ್ಲು ಮುಗ್ದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರು ವ್ಯಾಪಾರಿಗಳದಾರ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಅದ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you. ನೋಡ್ರಿ ಅಣ್ಣವ್ರು ಮಳಖೇಡ ಸಂತೆಯಾಗ ಪ್ರತಿ ಸಂತೆಗೆ ಬಂದು ಈ ರೀತಿ ಎತ್ತುಗಳ ಕೊಂಬು ಸಾಫ್ ಮಾಡ್ತಾರೆ ನೋಡ್ರಿ. ಹ್ಮ್, ಇಲ್ಲಿ ಅಣ್ಣವ್ರ ರೀತಿ ಮಾತಾಡ್ಸಮ, ಅವ್ರು ಏನೇನ್ ಮಾಡ್ತಾರೆ ಏನೇನಿಲ್ಲ ಸಂಪೂರ್ಣ ಮಾಹಿತಿ ತಗೊಳಮ ಅಣ್ಣವ್ರ ಹತ್ರ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಯುವರಾಜ್.
ಯುವರಾಜ್.
ಹ್ಞೂ, ಕಲಬುರ್ಗಿ.
ಅಣ್ಣ ಯಾವ ಅಣ್ಣ ನಿಮ್ದು? ಕಲಬುರಗಿ. ಇವು ಎತ್ತಿನ ಕೊಂಬು ಪ್ರತಿ ವಾರ ಬರ್ತೀರಣ್ಣ?
ಪ್ರತಿ ವಾರ ಬರ್ತೀನಿ ರೀ, ಮಂಗಳವಾರ ದಿನ ಬರ್ತೀನಿ ರೀ.
ಪ್ರತಿ ಮಂಗಳವಾರ ಬರ್ತೀರಿ. ಮತ್ತು ಹಳ್ಳಿಗಳಿಗೂ ಹೋಗ್ತೀರಣ್ಣ?
ಹಾಂ, ಹೋಗ್ತೀನಿ ರೀ ಆ ಕಡೆ.
ಎಲ್ಲ ಹಳ್ಳಿಗಳಿಗೆ ರೈತರು ಕರೆದ್ರೂ ಹೋಗ್ತಾರೆ.
ಹಾಂ ಹಾಂ, ರೈತರು ಬೇಕಾದ್ರೆ ಹೋಗ್ತೀನಿ.
ರೈತರ ಹಳ್ಳಿ ಬಂದು ಎಲ್ಲ ಸಾಫ್ ಮಾಡೋಗ ಅಂದ್ರೂ ಮಾಡ್ತಾರೆ.
ಹಾಂ, ಮಾಡ್ತೀನಿ ರೀ.
ನೋಡ್ರಿ, ನಿಮ್ಗೇನಾದ್ರೂ ಯಾರಿಗಾದ್ರೂ ನೀವು ಎತ್ತ ಆ, ಕೊಂಬು ಸಾಫ್ ಮಾಡ್ಬೋದು. ಮತ್ತು ಮತ್ತೇನು ಮಾಡ್ತೀರ ಅಣ್ಣ?
ಇದು ಕೊಂಬು ಕಲಸ ನಾಲ್ ಹೊಡಿಯೋದು, ಕುರ ಕೆತ್ತದು.
ನಾಲ್ ಹಾಂ ಹಾಂ ನಾಲ್ ನೋಡಿದ್ದೀರಿ?
ಹಾಂ ರೀ, ಕೆತ್ತೀರಿ.
ನಾಲ್ ನೋಡಿದ್ರಿ, ಕುರನು ಕೆತ್ತಿರಿ. ನೀವು ಒಂದು ಎತ್ತಿನ ಕೊಂಬು ಎರಡು ಸಾಫ್ ಮಾಡ್ಬೇಕಾದ್ರೆ ಎಷ್ಟು ತೋತ್ರಿ?
ನಾಲ್ಕುನೂರು.
ನಾಲ್ಕುನೂರು ರೂಪಾಯಿ ತೋತ್ರಿ.
ಹಾಂ, ನಾಲ್ಕುನೂರು.
ಇವು ಈ ಕುರ ಸಾಫ್ ಮಾಡ್ಲಕ್ರಿ?
ಕುರ ಸಪ್ಪ ಐದುನೂರು.
ಐದುನೂರು ರೂಪಾಯಿ. ನಾಲ್ ಹೊಡಿಲಕ್ರಿ ಒಂದು ಎತ್ತಿಂದ?
ನಾಲಿನ ಲೆಕ್ಕ ಎಂಟುನೂರ ಹತ್ತ, ಆರುನೂರ ಹತ್ತ, ನಾಲ್ಕುನೂರ ಹತ್ತ, ದೋನ್ಶೆ ಹತ್ತ.
ನೋಡಿ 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 ತೋತ್ರಿ.
ಜೋಡಿಗೆ ಪಾಂಚ್ ತೋತಾರ್ರಿ ಸರ್.
ಹಾಂ ಹಾಂ ಹೌದೌದು, ಚಾರ್ಜ್ ತೋತಾರೆ.
ಜೋಡಿಗೆ ಪಾಂಚ್ ತೋತಾರ, ಸಣ್ಣ ಇದ್ದು ಚಾರ್ ತೋತಾರ.
ಹ್ಞೂ
ಜೋಡಿ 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 ಲೆಕ್ಕ ಹೇಳತ್ರಿ.
ಹ್ಞೂ, ಜೋಡಿ ಅದಕ್ಕೆ.
ಹ್ಞೂ ಅಣ್ಣ ನಿಮ್ಮ ಹ್ಞೂ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Nine seven three one three one double seven nine four nine four.
Nine seven three one three one double seven nine four. ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇವ್ರನ್ನೂ ಬರ್ತಾರೆ ಅಣ್ಣವರು. ಇವ್ರ ನಂಬರ್ ಆಲ್ರೆಡಿ ನಮ್ಮ ಚಾನಲ್ದಾಗ ಅದ, ಬೇಕಾದ್ರೆ ತೋರಿ. ಇವರು ಇವ್ರನ್ನೂ ಪ್ರತಿ ಪ್ರತಿ ವಾರ ಬರ್ತಾರೆ ನೋಡ್ರಿ ಆ, ಸಂತಿಗೆ. ಈ ರೀತಿ ಎತ್ತುಗಳನ್ನ ನೀವು ಒಳ್ಳೆ ರೀತಿಯಿಂದ ಕೂರಾಗಿರ್ಬೋದು, ಮತ್ತು ನಾರು ಓಡಿಸೋದಾಗಿರ್ಬೋದು, ಮತ್ತು ಕೊಂಬು ಸಾಫ್ ಮಾಡಿಸೋದಾಗಿರ್ಬೋದು, ಇದನ್ನೆಲ್ಲ ಕೆಲಸ ಮಾಡ್ಕೊಡ್ತಾರೆ ನೋಡ್ರಿ ಎತ್ತನ್ನ.
हाथ लगा मला भाई, हाथ कुछ का इसमें मार.
ನಾವು ಯಾವ ರೀತಿ ಗಾಡಿಗಳಿಗೆ ಆರು ತಿಂಗಳಿಗೆ ಒಂದ್ಸಲ ಸರ್ವಿಸ್ ಮಾಡಿಸ್ತೀವೋ ಆ ರೀತಿಯಾಗಿ ಎತ್ತುಗಳಿಗೆ ಒಳ್ಳೆ ರೀತಿಯಿಂದ ಕಾಲಾಗಿರ್ಬೋದು, ಕೊಂಬಾಗಿರ್ಬೋದು ಸಾಫ್ ಮಾಡಿಸ್ಕೊಂಡಿದ್ರೆ ಒಳ್ಳೆ ರೀತಿಯಿಂದ ಎತ್ತು ಇರ್ತಾವ ಅಂತೇಳಿ ಈ ರೀತಿ ಮಾಡ್ತಾರೆ ನೋಡ್ರಿ. ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. Thank you.
Thank.
ನೋಡ್ರಿ, ಅಣ್ಣವರು ಎತ್ತು ಹೊಡ್ಕೊಂಡ್ ಬಂದಾರ ಮಳಖೇಡ ಸಂತಿಗೆ.
ನಾವು ಮಳಕಿಡ್ದರೆ ಐತಿ.
ಇದು ಇಲ್ಲೇ ಮಳಖೇಡ ಲೋಕಲ್ ರೀ, ಲೋಕಲ್ ಮಳಖೇಡದವ್ರು ಅದಾರ ನೋಡ್ರಿ. ಎತ್ತು ಕುಂಟು ಬಿದ್ದು ಎಲ್ಲಿ ದವಾಖಾನೆ ತೋರಿಸಿದ್ರು ಎಲ್ಲಿ ತೋರಿಸಿದ್ರು ಕಡಿಮೆ ಆಗಲ್ಲ ಅದಕ್ಕಾಗಿ ಇಲ್ಲಿ ತೋರ್ಸ್ಲಕ್ ತೊಗೊಂಬಂದಿವಿ ಅಂತ ಹೇಳ್ತಾರ ಅಣ್ಣವ್ರು. ನೋಡ್ರಿ, ಇಲ್ಲಿ ಇವ್ರ ಅಣ್ಣವರು ನಮ್ಮ ಚಂದ್ರಕಾಂತ್ ಅಣ್ಣವ್ರಿಗಂತೂ ಗೊತ್ತದ ನಿಮ್ಗೆ.
ಚಂದ್ರಕಾಂತ್.
ಹಿಂದ ಜಾಸ್ತಿ ಕಿತ್ಬಿಡ.
बात करो जी.
ಹಾ, ಹಳ್ಳ ಸೇರ ಒಳಗ
ಅಳ್ಳವಲ್ರಿ. ಹ್ಮ್ ನೋಡ್ರಿ ನೋಡ್ರಿ ಅಳ್ಳವ.
ನೋಡ್ರಿ.
ಹೌದೌದು. ಫಸ್ಟ್ ನಾಲ್ ಹೊಡಿಸ್ಯಾರ, ತೆಗಿಸ್ಯಾರ, ಅದ್ರೊಳಗ ಹಳ್ಳ ಸಿ
ನಾಲ್ ನಾಲ ಒಟ್ಟ ಹೊಡ್ಸಿಲ್ರಿ ಅವು.
ಮತ್ತೆ ಹಂಗೆ ಅದಲ್ರಿ, ನಾಲ್ ಹೊಡಿಸಿದಂಗ ಅದಲ್ಲ.
ಏ ನಾಲ್ ಹೊಡ್ಸಿಲ್ರಿ ನಾವ್ ಒಟ್ಟ ಎತ್ತಿ ನಾಲನೇ ಹೊಡ್ಸಿಲ್ರಿ.
ಹಾಂ
ಸಣ್ಣದ್ರದ್ದು ಇಟ್ಟೇವ್ರಿ, ಮನಿ ಎತ್ಗಳು ಅವ್ರಿ ಅವು.
ಮನೆ ಊರುಗಳು ಇದ್ರು ಬರಲ್ಲ.
ಮನಿ ಹೊರಿಗಳು ಅವ್ರಿ ಅವು.
ಹಾಂ ಮನೆ ಅವೇನ್ರಿ?
ಹಾ ರೀ.
ಹ್ಞೂ ಹ್ಞೂ
ಜೋಡಿ ಇನ್ನೊಂದ್ ಆದ್ರಿ ಮನಿ
ಹಾಂ ರೀ, ಸೊ ಮನೆಗೆ.
ಮನಿ ಅವ್ರಿ.
ಹೌದೌದು. ಅಂದ್ರೆ ಒಳಗೆ ಇವು ಕಂಕರ್ ಕಂಕರ್ ಸೇರಿ ಅದಕ್ಕಾಗಿ ಆ ರೀತಿ ಆಲತ್ತಂತ್ರಿ.
ಇಂಜೆಕ್ಷನ್ ಮಾಡ್ಸಿವ್ರಿ, ಎಲ್ಲ ಮಾಡ್ಸಿವಿ.
ಹ್ಮ್ ಒಳಗ್ ಹಳ್ಳ ಸೇರ್ಕೇಸಿ
ನಾ ಎಲ್ ಚಿನ್ನಿ ಬಿಟ್ಟದ
ಹಾಂ, ಹಳ್ಳ ಹಳ್ಳ.
ಸಿಗರಿಗೆ ಹತ್ತೈತಿ.
ಏನಂತ ಮಾಡಿದೇರಿ ನಾ.
ಹಾ,
ಚಿನ್ನಿ ಬಿಟ್ಟದ ಏನಂತ ಮಾಡಿದೇರಿ.
ಕಿವಿ ಬಿಟ್ಟಿದ್ದೀರಿ, ಈಗ ಬ್ಯಾನಿ ಆಗದ.
ಇದು ತುಂಬಾ ನಾಲ್ಕು ಕುಡ್ದು ಬಿಡ್ಬೇಕು.
ಹೌದೌದು.
ನಾಲ ಹೊಡಿಬೇಕ್ರಿ.
ಇಲ್ಲಿ
ಏ ನಾಲ ಗಿಲ.
ಹೊಡೆಲ್ರಿ ಹೊಡೆಲ್ರಿ.
ದೀಪ್ ಗೀಪ್ नहीं नहीं.
ಇಲ್ಲ ಇಲ್ಲ.
ನೋಡ್ರಿ, ಹಳ್ಳ ಸೇರಿ ಈ ರೀತಿ ಆಗ್ಯದ, ಅದಕ್ಕಾಗಿ ಕುಂಟು ಬಿದ್ದು ಎತ್ತು ಅಂತ ಹೇಳ್ತಾರೆ. ಈಗ ರೈತರು ತುಂಬಾ ಮುಂಗಾರು ಬಿತ್ತನೆ ಜೋರು ನಡೆದದ, ಅದಕ್ಕಾಗಿ ಬಿತ್ತ ಬಿತ್ತೋದು ಬಿಟ್ಟು ಬಂದಿ ನೋಡ್ರಿ ಅಂತ ಹೇಳ್ತಾರೆ ರೈತರು.
ಹೌದ್ರಿ.
ಫುಲ್ ಕೆಲಸದಾಗಾರ ಕೆಲಸದ ಈ ರೀತಿ ಕೈ ಕೊಟ್ರೆ ಎತ್ತುಗಳು ತುಂಬಾ ರೈತರಿಗೆ ಕಷ್ಟ ಆಗ್ತದ ಅಂತ ಸಮಯದಲ್ಲಿ.
ಹಾಸ್ಪಿಟಲ್ನಾಗ ಏನ್ ರೆಸ್ಪಾನ್ಸ್ ಮಾಡಲಾಗ್ಯಾರ ಅವ್ರು.
ಹಾಂ
ಇವಾಗ ಹಾಸ್ಪಿಟಲ್ನಾಗ ಹೋಗಿ ಕೆಡಿಯಾಕ ನೋಡ್ರಿ ಅಂತಂದ್ರ ಸರ್ ಇಲ್ಲ, ಸರ್ ಬರತನ ನಾವ್ ನೋಡಲ್ಲ ಅಂತ
ಐವತ್ ಐವತ್ ಸಾವಿರ
ಹಾಂ
ರೆಸ್ಪಾನ್ಸ್ ಮಾಡ ಮಾಡಲಾಗ್ಯಾರ.
ತಗೋತಾರ, ನಾ ನಮಗೆ ಕಳಿಸ್ತಾರ.
ಹಾಂ
ಇಂಜೆಕ್ಷನ್ ಮಾಡ್ಸೀನ್ರಿ, ಇಂಜೆಕ್ಷನ್ ಗಡ್ಡಿನೇ ಆಗಿದ್ರಿ.
ನೋಡ್ರಿ, ಮಳಖೇಡ ಹಾಸ್ಪಿಟಲ್ನಾಗ ಯಾರು ಕೇರ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ರೈತರು.
ರೆಸ್ಪಾನ್ಸ್ ಮಾಡ ಅದು ಗಡ್ಡಿನೇ ಆಗ್ಯದ್ರಿ ಇಂಜೆಕ್ಷನ್ ಮಾಡ್ಸಿ.
ನೋಡ್ರಿ, ರೆಸ್ಪಾನ್ಸ್ ಒಟ್ಟು ಇಂಜೆಕ್ಷನ್ ಮಾಡಿದದಕ್ಕೆ ಗಡ್ಡಿನೂ ಆಗ್ಯದ ಇಲ್ಲಿ ಹಾಸ್ಪಿಟಲ್ದಾಗ ಮಾಡಿಸಿ ಅಂತ ಹೇಳ್ತಾರೆ ನೋಡ್ರಿ. ನೋಡ್ರಿ, ಇಂಜೆಕ್ಷನ್ ಮಾಡಿದ ಜಾಗದಲ್ಲಿ.
ನಾಲ್ಕ ಐದ್ ದಿನ ಮಾಡ್ಸೀನ್ರಿ ಇಂಜೆಕ್ಷನ್, ಮೂರ್ ಮೂರ್ ಇಂಜೆಕ್ಷನ್ ಮಾಡ್ಯಾರ್ರಿ ಡೈಲಿ.
ಹಾಂ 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 ನೋಡ್ರಿ, ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಕೇಳಬೇಕು.
अंदर ट्रैक्टर को देखो महाराज.
ಯಾಕಂದ್ರೆ ಮೂಕ ಜೀವಿಗಳು ಇವುಗಳ ಪ್ರಾಬ್ಲಮ್ ಅರ್ಥ ಮಾಡಿಕೊಂಡು ಸಹಾಯ ಮಾಡುವಂಥ ಕೆಲಸವನ್ನು ಮಾಡಬೇಕು. ನೋಡ್ರಿ, ಕ್ಲೀನ್ ಮಾಡಿ ಕೊಟ್ರೆ ಎತ್ತ ನೋಡ್ರಿ.
ಮರ ಜಾಯಿಂಟ್ में पीले मार को फुल काला है क्या? ಕಾಳು ಹೊಳತುರ್ನು ಆತದ ಮಳಿ ತೊಗೊಂಡು ಜಾಯಿಂಟ್ ಮ್ಯಾಗ ಹೊಡ್ರೆ ಕರಿ ರಕ್ತ ಬರ್ತದೆ ನೋಡಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಎರಡು ಜೊತೆ ಎತ್ತಂದ್ರ, ಒಂದು ಕಿಲ್ಲರ್ ಜಾತಿ ಎತ್ತು, ಒಂದು ದೇವಣಿ ಜಾತಿ ಎತ್ತಂದ್ರ. ಎತ್ತು ಮಾತ್ರ ಕಾರುಣಿದಾಗ ಮೆರೆದು ಬಂದಂಗೆ ಕಾಣತ್ತವ. ಮಾತಾಡ್ಸಮ್ರಿ ಅಣ್ಣ ಜೊತೆ ಮಾತಾಡ್ಸವಿ, ಈ ಒಂದು ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ? ಅಣ್ಣ ನಿಮ್ಮ ಹೆಸರು ಅಣ್ಣ?
ವಸಂತ ರಾಠೋಡ್ ರೀ.
ವಸಂತ ರಾಠೋಡ್. ಅಣ್ಣ ಯಾವ ಅಣ್ಣ ಎತ್ತಿವು?
ಈ ಗುಲ್ಬರ್ಗಾ ಬಲ್ಲಿ ಸುಲ್ತಾನ್ಪುರದ ರೀ.
ಗುಲ್ಬರ್ಗ ಸುಲ್ತಾನ್ಪುರ್.
ಹಾಂ ರೀ.
ಅಣ್ಣ ಇವು ಇವ್ರು ಕೈಯಾಗ ಹಿಡಿದ್ರಲ್ರಿ, ಇವು ಎಷ್ಟಲ್ಲಿ ಅವರು?
ಇವು ಕಡಿಯಲ್ಲಿ ಸವನ್ ಅವ್ರಿ.
ಕಡೆಯಲ್ಲಿ ಸೌಂಡ್ ಮಾಡ್ಯಾವ. ಅಣ್ಣ ಏನು ರೇಟ್ ಹೇಳಿ ಇವಕ್ಕೆ?
ಹಾಂ ರೀ. ಇವು ಒಂದು ನಲವತ್ತು ಅಂದಿದ್ರಿ.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹಾಂ ರೀ.
ಇವು ಆಚ ಕಡೆ ಎಷ್ಟಲ್ಲಿ ಅವ್ರು?
ಅವರು ಕಡಿಯಲ್ಲಿ ಸವನ್ ಮಾಡ್ಯಾವ್ರಿ.
ಕಡೆಯಲ್ಲಿ ಸೌಂಡ್ ಮಾಡ್ಯಾವ.
ಹಾಂ.
ಅವು ಎಷ್ಟು ಹೇಳಿರಿ?
ಅವು ಒಂದು ನಲವತ್ತೈದು ಹೇಳಿದ್ರಿ.
ಒಂದು ನಲ್ವತ್ತೈದು.
ಹಾಂ.
ಅವು ಬಿಡೋ ಏನು ಬಿಡ್ತೀರ ಅದು?
ಅವು ಒಂದು ಮೂವತ್ತಕ್ಕೆ ಬಿಡ್ತಾರೆ.
ಒಂದು ಮೂವತ್ತು ಬಿಡ್ತೀರಿ. ಇವ್ರು ಬಿಡೋದು
ಇವು ಒಂದು ಇಪ್ಪತ್ತಾದ್ರೆ ಬಿಡ್ತಾರೆ.
ಒಂದು ಇಪ್ಪತ್ತಾರು ಬಿಡ್ತೀರಿ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಕೊಡ್ರಿ.
Double nine four five one five double one eight nine.
Double nine four five one five double one eight nine.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ಯಾ ರೈತರು.
ರೈತರು ಇದ್ರಿ.
ಹಾಂ ರೀ.
ಕೆಲಸ ಹೆಂಗಣ್ಣ ಆಯ್ತು?
ಏ ಏಕ್ ನಂಬರ್ ಅವ್ರಿ.
ಕೆಲಸ ಗ್ಯಾರಂಟಿ.
ಗ್ಯಾರಂಟಿ ಗ್ಯಾರಂಟಿ ಎರಡು ಮೈ ಓಡ್ಬೋದು ರೀ.
ಹ್ಞೂ ಹ್ಞೂ ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಕೆಲಸದ ಗ್ಯಾರಂಟಿ ಅಂತ ಹೇಳ್ತಾರೆ ಅಣ್ಣವರು.
ಹಾಂ
ನೋಡ್ರಿ ಎತ್ತು ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ನಮ್ಮ ನಮ್ಮ
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಸರಿ ಅಣ್ಣ, thank you ಅಣ್ಣ.
ಹಾಂ ರೀ.
ಅಣ್ಣ
ಮುಂದಾರಿ ಮುಂದಾರಿ.
ನೋಡ್ರಿ
ಹಾ, ಎಣ್ಣೆ ಮಸಾಲೆ ಬರ್ತಾವ, ಎಣ್ಣೆ ಮಸಾಲೆ ಬರ್ತವೆ.
ಹ್ಞೂ
ಎಣ್ಣೆ ಮಸಾಲೆ ಕಾಣ್ತದೆ.
ನೋಡ್ರಿ ಫ್ರೆಂಡ್ಸ್, ಎತ್ತು ಹೆಂಗದ ಅಂತೇಳಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಹೇಳ್ರಿ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಾಬು ಮೇಯರ್.
ಬಾಬಿ ಅಣ್ಣ. ಯಾವ ಅಣ್ಣ ಎತ್ತಿವು?
ಕಲ್ಬೇನೂರ್.
ಕಲ್ಬೇನೂರು. ಯಾವ ತಾಲೂಕು ಬರ್ತಾನ? ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಗುಲ್ಬರ್ಗ ಗುಲ್ಬರ್ಗ.
ಅಣ್ಣ ಎಷ್ಟಲ್ಲಿ ಅವನು?
ಇವು ಕಡಿಯಲ್ಲ ರೀ.
ಕಡೆಯಲ್ಲಿ ಏನು ರೇಟ್ ಹೇಳಿ ಇವಕ್ಕೆ?
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು. ಏನು ಬಿಡ್ತಾನೆ ಲಾಸ್ಟ್?
ಒಂದು ಇಪ್ಪತ್ತೈದು ಬಿಡ್ರಿ.
ಒಂದು ಇಪ್ಪತ್ತೈದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine four five two zero seven zero one zero.
Double nine four five two zero seven zero one zero. ನೋಡಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಕೆಲಸ ಹೆಂಗವಣ?
ಸರಿಯಾಗವ್ರ ಕೆಲಸ.
ಕೆಲಸ ಸರಿಗ, ಕೆಲಸ ಗ್ಯಾರಂಟಿ.
ಹಾಂ.
ಇವಣ ಇವು ನಿಮೇನ?
ಇವು ನಮ್ಮ.
ನೋಡ್ರಿ ಫ್ರೆಂಡ್ಸ್, ಇವನು ಅಣ್ಣವ್ರು ಅವ. ಇವನು ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇವು ಜವಾರಿ ಅಣ್ಣವು?
ಹಾಂ, ಜವಾರಿ.
ಜವಾರಿ ಅವ. ಅಣ್ಣ ಇವು ಎಷ್ಟಲ್ಲಿ ಅವ?
ಇವು ಒಂದು ಕಡಿಯಲ್ಲ ಅಂದ್ರೆ ಒಂದು ಸಾಮಾನು ಮಾಡ.
ಹಾಂ, ಇವು ಏನು ರೇಟ್ ಹೇಳಿ ಇವಕ್ಕೆ?
ಇವು ಒಂದು ಐದು ಹೇಳಿ.
ಒಂದು ಲಕ್ಷ ಐದು ಸಾವಿರ. ಏನು ಬಿಡ್ತಾನೆ ಲಾಸ್ಟ್?
ತೊಂಬತ್ತೈದು ಆರು ಗುಂಟು.
ತೊಂಬತ್ತೈದು ಬಿಡ್ತೀರಿ. ಇವು ಈಚ ಕಡೆ
ಅವು ನಮ್ಮ
ಇವು ಎಷ್ಟಲ್ಲ ಅವರು?
ಇವು ಅರಲ್ಲ ಅವ್ರಿ ಎರಡು.
ಆರಲ್ಲ.
ಹಾಂ ರೀ.
ಏನು ರೇಟ್ ಹೇಳಿ ಇವಕ್ಕ?
ಅವು ಒಂದು ಹತ್ತು ರೀ.
ಒಂದು ಹತ್ತು. ಹ್ಞೂ, ಏನು ಬಿಡ್ತಾರೆ ಲಾಸ್ಟ್ ಇವು?
ಒಂದು ಐದು ಆದ್ರೆ ಬಿಡ್ತೀವಿ.
ಒಂದು ಐದು ಬಿಡ್ತಾರೆ ನೋಡ್ರಿ ಫ್ರೆಂಡ್ಸ್. ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಈ ಮೂರು ಜೊತೆ ಅಣ್ಣವ್ರು, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. Thank you.
Right.
ಇನ್ನ ಇಬ್ಬರು ದೊಡ್ಡವರಾರ ನಮ್ಮ ಅಣ್ಣವ್ರು.
ನೋಡ್ರಿ, ಎತ್ತು ತೊಗೊಂಡ್ರು ಅಣ್ಣವ್ರು. ಯಾರು ತೊಗೊಂಡ್ರೆ ಏನಿಲ್ಲ ಎಂತ ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಏ ಇಲ್ಲ ಅಣ್ಣ, ನಮ್ ಟ್ರಾಕ್ಟರ್ ಐತೆ, ನಾಲ್ಕು ಎತ್ತಿದ್ದು.
ಮೊದಲು ನೋಡ್ರಿ, ಕೆಲಸದ ಹೆಂಗ ಎತ್ತ ಅಂತ ಚೆಕ್ ಮಾಡತ್ತಾರ.
ಏ ಎತ್ತು ತೆಗ್ದಿವಿ ಅದಕ್ಕೆ.
ಎತ್ತು ತೊಗೊಂಡ್ರ ಎತ್ತು ಮಾತ್ರ ಮಿಂಚ್ಲತ್ತ ನೋಡ್ರಿ ಬಿಸಿಲಿಗೆ.
ನೀ ಬಾಪ ಈ ಕಡೆ ಮೆಲ್ಲಕ್ ಓದ್ಕೋಕ, ಯಾಕ ನೀನ್ ಟೆನ್ಷನ್ ತಗೊಂತಿ?
ನೋಡ್ರಿ, ಚೆಕ್ ಮಾಡತ್ತಾರ.
ಹಾ
ತೊಗೊಂಡವ್ರು ಅಣ್ಣವ್ರಿಗೆ ಇಲ್ಲೇ ಅದಾರ ಅವರು. ಅಣ್ಣವ್ರು ಬರತ್ತನ, ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ಹಾ ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಚಾನ್ ಪಾಷ ಅಣ್ಣ, ಕಂದಕೂರ್ ಅಣ್ಣ.
ಚಾನ್ ಪಾಸ್. ಯಾವ್ರಣ್ಣ? ಕಂದಕೂರು. ಯಾವ ತಾಲೂಕು ಬರ್ತಾನೆ?
ಯಾ ಅಣ್ಣ?
ತಾಲೂಕ ಯಾದಗಿರಿ ತಾಲೂಕು, ಯಾದಗಿರಿ ಜಿಲ್ಲೆ.
ಯಾದಗಿರಿ ಯಾದಗಿರಿ. ಹಾ
ನೋಡ್ರಿ, ಅಣ್ಣವ್ರು ತೊಗೊಂಡ್ರ ಎತ್ತ. ಇವು ಎಷ್ಟಲ್ಲಿ ಅಣ್ಣ ಹತ್ತ ಎತ್ತ?
ಅಲ್ಲೂ ಮುಗ್ದೋಣ ಕಡಲ.
ಕಡೆಲ್ನಾಗ.
ಹಾ ಹಾ ಒಂದು ಅರವತ್ತೆರಡು ಅಣ್ಣ.
ಎಷ್ಟು ತೊಗೊಂಡ್ರಿ? ಎಷ್ಟು ತೊಗೊಂಡ್ರಿ? ಒಂದು ಅರವತ್ತೆರಡು.
ಹಾ
ನೋಡ್ರಿ ಫ್ರೆಂಡ್ಸ್, ಒಂದು ಅರವತ್ತೆರಡು ತೊಗೊಂಡ್ರ. ಈ ರೀತಿ ಕೆಲಸ ಹೆಂಗ್ ಮಾಡ್ತಾವ ಅಂತೇಳಿ ಚೆಕ್ ಮಾಡ್ಲತ್ತಾರ, ಗಳೆ ಕಟ್ ಮಾಡ್ಲತ್ತಾರ ನೋಡ್ರಿ. ನೋಡ್ರಿ, ಚೆಕ್ ಮಾಡ್ಲತ್ತಾರ. ಅಣ್ಣ ಮನಿಗೆ ಅಣ್ಣ? ಮನೆಗೆ ಮನೆಗೆ ಏ ಮಾರ್ಲಕ್ಕೇನಿಲ್ಲ, ಮನೆಗೆ.
ಮಾ ಮನಿಗಣ್ಣ. ಹಾ ಮನಿಗೆ ಅಣ್ಣ. ಇಲ್ಲ ಇಲ್ಲ ಅಣ್ಣ, ಮನಿಗೆ. ಹಾ
ನೋಡ್ರಿ, ಮನೆ ಸಲುವಾಗಿ ಒಯ್ಯತ್ತಾರ, ವ್ಯವಸಾಯ ಸಲುವಾಗಿ. ನೋಡ್ರಿ ಅಣ್ಣವ್ರು, ಇಂಥ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಮಳಖೇಡ ಸಂತಿ ಬಂದು ನೀವು ಇಲ್ಲಿ ಬಂದು ಒಯ್ಬೋದು ನೋಡ್ರಿ ಇಂಥ ಎತ್ತ. Thank you.
ಹಾ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ಒಂದ್ ಜೊತೆ ಕಿಲ್ಲಾರಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೈಬಾಬ್ ರೀ.
ಮೈಬೂಬ್. ಅಣ್ಣ ಯಾವ ಅಣ್ಣ ಎತ್ತಿವು?
ದಂಡೋತಿ ರೀ.
ದಂಡೋತಿ.
ದಂಡೋತಿ.
ಇವು ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಎಷ್ಟಲ್ಲಿ ಅವು?
ಇವ ಹಲ್ಲು ಮುಗ್ದವ್ರಿ.
ಅಲ್ಲಿ ಮುಗ್ದವಣ.
ಹ್ಞೂ ರೀ.
ಅಣ್ಣ ಏನು ರೇಟ್ ಹೇಳಿ ಇವಕ್ಕೆ?
ಇವ ಒಂದು ಅರವತ್ತೇಳು.
ಒಂದು ಲಕ್ಷ ಅರವತ್ತು ಸಾವಿರ. ಏನು ಬಿಡ್ತೀರಿ ಲಾಸ್ಟ್?
ಅಷ್ಟು ನೋಡ್ರಿ, ಒಂದು ಮೂವತ್ತು ಬಂದ್ರೆ ಬಿಡ್ಬೇಕು.
ಒಂದು ಮೂವತ್ತು ಬಂದು ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಒಂದು nine seven three one eight five four zero five six.
Nine seven three one eight five four zero five six.
ಹ್ಞೂ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಇದಾವ ನೋಡ್ರಿ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರು ರೀ.
ರೈತರಿದ್ರಿ. ಕೆಲಸ ಹೆಂಗ ಅಣ್ಣ ಎತ್ತು?
ಎಷ್ಟು ಚಲೋ ಅವ್ರಿ.
ಕೆಲಸ ಚಲೋ, ಕೆಲಸ ಮಾತ್ರ ಜಬರ್ದಸ್ತ್ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವ್ರು.
ಹ್ಞೂ.
ನಿಮ್ಗೇನಾದ್ರು ಇಂಥ ಎತ್ತು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣೋದಿ ಅನ್ನೋ ರೀತಿ ಮಾತಾಡಿಸ್ಬೋದು ನೋಡ್ರಿ. ಎತ್ತು ಮಾತ್ರ ಕಾರುಣ್ಯದಾಗ ಮೆರೆದು ಬಂದಂಗೆ ಕಾಣತ್ತವ. ಬಣ್ಣ ಗಿಣ್ಣ ಹಚ್ಚಾರ ಎಲ್ಲ ಕಾರುಣಿಗೆ. ನಮ್ಮ ಕಡೆ ಎಲ್ಲ ಕಾರುಣಿ ಈ ರೀತಿ ಬಣ್ಣ ಹಚ್ಚಿ ಸಂಭ್ರಮದಿಂದ ಆಚರಣೆ ಮಾಡ್ತಾರ. ನಾವು ಆ ರೀತಿ ಮಾಡೋ ಒಂದು ವಿಡಿಯೋನು ಹಾಕಿ ನೋಡ್ರಿ. ಯಾರಾದ್ರೂ ನೋಡುವಂತ ಮನ್ಸಿದ್ರೆ ವಿಡಿಯೋ ನೋಡ್ಬೋದು, ನಮ್ಮ ಚಾನಲ್ನಾಗ ಅದ.
ಸರಿ ಅಣ್ಣ, thank you.
ಬರ್ತೀನಿ ಈಗ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಲ್ಲಾ ಬಕ್ಷ್.
ಅಲ್ಲ ಬಕ್ಷ. ಅಣ್ಣ ಯಾವ ಅಣ್ಣ ಎತ್ತಿವು?
ಕಲಗುಡ್ತಿ.
ಕಲಬುರ್ಗಿ.
ಹ್ಮ್.
ಯಾವ ಕಲಬುರಗಿ ಜಿಲ್ಲೆ?
ಆ, ಹಾ, ಕ- ಕಲಬುರಗಿ ಜಿಲ್ಲೆ, ಚಿತ್ತಾಪುರ ತಾಲೂಕು, ಕಾಳಿ.
ಕಲಬುರಗಿ ಜಿಲ್ಲೆ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಮ್.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇವು ಬಾಯಿ ಸೌಂಡ್ ಮಾಡ್ಯಾವ್ರಿ.
ಬೈ ಸೊನ್ನೆ ಮಾಡಿ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಒಂದ್ ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ.
ಹ್ಮ್.
ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದ್ ಮೂವತ್ತು ಬಂದ್ರೆ ಬಿಡ್ತೀವಿ ರೀ.
ಒಂದು ಮೂವತ್ತು ಬಂದು ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double six three nine zero double six two three.
Nine double six three nine zero double six two three.
ಹ್ಮ್.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿ?
ರೈತರ್ರಿ.
ರೈತರಿದ್ರಿ. ಕೆಲಸ ಹೆಂಗ ಅಣ್ಣ ಆಯ್ತು?
ಕೆಲ್ಸಕ್ಕೆ ಏಕ್ ನಂಬರ್ ಅವ್ರಿ.
ಏಕ್ ನಂಬರ್ ಕೆಲಸ ಗ್ಯಾರಂಟಿ.
ಹ್ಮ್. ಗ್ಯಾರಂಟಿ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ ನೋಡ್ರಿ ಅಣ್ಣವರು. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ನೋಡ್ರಿ ಈ ರೀತಿ ಅದಾವ ನೋಡ್ರಿ.
ನಾಳೆ ಮೊಬೈಲ್ದಾಗ ಹಾಕ್ತಾರ, ದೇಶ ಬರ್ತದೆ.
ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಳ್ಳೆ ಹೈಟ್ನಲ್ಲಿ ಇರುವಂಥ ಒಂದು ಜೊತೆ ದೇವಣಿ ಎತ್ತಂದ್ರೆ ಬಣ್ಣನೂ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಾಗರಾಜ್.
ನಾಗರಾಜ್. ಅಣ್ಣ ಯಾವ ಅಣ್ಣ ಆಯ್ತು ಅಣ್ಣ?
ತೆಂಗಳಿ. ತೆಂಗಳಿ ತೆಂಗಳಿ.
ತಿಂಗಳಿ.
ಹಾಂ.
ಇವು ಚಿತ್ತಾಪುರ ತಾಲೂಕು.
ಹಾಂ, ಚಿತ್ತಾಪುರ ತಾಲೂಕು. ಇಲ್ಲ ಇಲ್ಲ, ಇದು ಕಾಯಿ ಕಾಯಿ ಕಿತ್ತಾವ.
ಚಿತ್ತಾಪುರ ತಾಲೂಕು, ಕಾಳಗಿ ತಾಲೂಕ, ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಎಷ್ಟಲ್ಲಿ ನೀವು?
ಇವು ಬಾರ್ನಾವ ರೀ.
ಬಾರನೇ. ಅಣ್ಣ ಏನು ರೇಟ್ ಹೇಳಿರಿ ಇವಕ್ಕೆ?
ಇವು ಒಂದು ಐದು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ.
ಹಾಂ.
ಅಣ್ಣ ಏನು ಬಿಡ್ತೀರ ಅಣ್ಣ?
ಏಕ್ ಸಾಟಿ ಬಂದು ಬಿಡ್ತೀರಿ.
ಒಂದು ಅರವತ್ತು ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine eight zero ಮತ್ತು eight seven nine zero double three three.
Double nine eight zero eight seven nine zero double double three. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತ ರೀ.
ರೈತರಿದ್ರಿ. ಕೆಲಸ ಹೆಂಗ ಅಣ್ಣ ಆಯ್ತು?
ಜಬರ್ದಸ್ತ್ ಸರ್.
ಬೇಕಾದಂಗೆ ಹೊಡ್ಕೋಬೋದು, ಕೆಲಸ ಗ್ಯಾರಂಟಿ.
ಬೇಕಾದ ಗ್ಯಾರಂಟಿ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ ನೋಡ್ರಿ. ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರ ಜೊತೆ ಮಾತಾಡಿಸ್ಬೋದು. ನೋಡ್ರಿ, ಇವು ಬಿತ್ತುವಂಥ ಸಮಯ ಈಗ. ಇಂಥ ಎತ್ತುಗಳು ಸಿಗೋದು ಭಾಳ ಕಷ್ಟ. ಯಾಕಂದ್ರೆ ರೈತರು ಫುಲ್ ಬಿಸಿ ಆದ ಕೆಲಸದಾಗ ಈಗ. ಈ ಸಮಯದಲ್ಲಿ ಎತ್ತು ಮಾರೋದಿಲ್ಲ. ಇಂಥ ಎತ್ತು ಈ ಟೈಮ್ನಾಗ ಸಿಗ್ಬೇಕಂದ್ರೆ ಭಾಳ ಕಷ್ಟ ನೋಡ್ರಿ. ಯಾರಾದ್ರೂ ಇಂಥ ಎತ್ತು ಕಟ್ಟುವಂಥ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ ಅಣ್ಣ, thank you ಅಣ್ಣ. ಇಲ್ಲ ಇಲ್ಲ ಇಲ್ಲ. ನೋಡ್ರಿ ಅಣ್ಣವ್ರ ದೇವಣಿ ಜೊತೆ ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬೀರಪ್ಪ.
ಬೀರಪ್ಪ. ಅಣ್ಣ ಯಾವ ಅಣ್ಣ ಎತ್ತಿವು?
ಜೇವರ್ಗಿ ತಾಲೂಕು ಸಣ್ಣ.
ಹಾಂ, ಜೇವರ್ಗಿ ತಾಲೂಕು ಸೊನ್ನ, ಕಲಬುರಗಿ ಜಿಲ್ಲೆ.
ಹಾಂ ರೀ. ಕಲಬುರಗಿ ಜಿಲ್ಲೆ.
ನೀವು ಎಷ್ಟಲ್ಲಿ ನೀವು?
ಇವು ಬಾಯಿ ಹೊಡಿಯವ್ರಿ.
ಬಾಯೋಡವು.
ಹಾಂ.
ಅಣ್ಣ ಏನು ರೇಟ್ ಹೇಳಿರಿ ಇವಾಗ?
ಇವು ಒಂದು ಅರವತ್ತು ಹೇಳಿ.
ಒಂದು ಅರವತ್ತೇಳು ರೀ. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ಐವತ್ತಾರು ಬಿಡ್ತೀವಿ.
ಒಂದು ಐವತ್ತು ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero three nine two three five six.
Double nine double zero three nine two three five six. ನೋಡ್ರಿ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತ್ರು.
ರೈತರದ್ರ ಕೆಲಸ ಹೆಂಗ ಅಣ್ಣ ಆಯ್ತು?
ಚಲೋ ಅವ್ರಿ.
ಕೆಲಸ ಚಲೋ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಕೆಲಸದಾಗ ಮಾತ್ರ ಚಲೋ ಅಂತ ಹೇಳ್ತಾರೆ ಅಣ್ಣವರು. ನೋಡ್ರಿ ಎತ್ತು ಮಾತ್ರ ಈ ರೀತಿ ಅದ ತೋರಿಸ್ತೀನಿ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹ್ಮ್ ಹ್ಮ್ ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲಾರಿ ಜೊತೆ ಒಂದು ಜೊತೆ ಓರಿ ತಂದ್ರೆ ಈ ಓರಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಇಮಾಮ್ ಸಾಬ್.
ಇಮಾಮ್ ಸಾಬ್. ಅಣ್ಣ ಯಾವ ಅಣ್ಣ ಎತ್ತು?
ಮರ್ತೂರಿ.
ಮರ್ತೂರು. ಯಾವ ತಾಲೂಕು ಬರ್ತಾರೆ?
ಇಲ್ಲಿ ಶಾಬತ್.
ಶಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಇವು ಅಲ್ಲ ಅಲ್ಲ ಎಷ್ಟು ಅವ್ರಿ ಇವು?
ಆರಲ್ಲಿ ಅವ್ರ ರೇಟ್.
ಆರಲ್ಲಿ ನೀವು ಏನು ರೇಟ್ ಇವಕ್ಕೆ?
ಹಾಂ. ಒಂದು ಇಪ್ಪತ್ತಂದು.
ಒಂದು ಇಪ್ಪತ್ತು.
ಹಾಂ.
ಏನು ಬಿಡ್ತಾರೆ ಇವು ಲಾಸ್ಟ್?
ಒಂದು ಹತ್ತು ಆದ್ರೆ ಬಿಡ್ಬೇಕು.
ಒಂದು ಹತ್ತು ಸಾವಿರ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Seven two zero four eight four three zero double six.
ಹಾಂ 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 three zero double six.
ಹಾಂ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರ ವ್ಯಾಪಾರ?
ರೈತರು.
ರೈತರಿದ್ರಿ. ಕೆಲಸ ಹೆಂಗವ್ರಿ?
ಕೆಲ್ಸಕ್ಕೆ ಚಲೋ.
ಕೆಲಸ ಚಲೋ.
ಹಾಂ.
ನೋಡ್ರಿ ಫ್ರೆಂಡ್ಸ್, ಕೆಲ್ಸಕ್ಕೆ ಮಾತ್ರ ಚಲೋ ಅಂತ ಹೇಳ್ತಾರೆ ಅಣ್ಣವ್ರು. ನೋಡ್ರಿ, ನಿಮ್ಗೇನಾದ್ರೂ ಕಟ್ಟುವಂತ ಮನಸ್ಸಿದ್ರೆ ನೀವು ಅಣ್ಣವ್ರ ರೀತಿ ಮಾತಾಡಿಸ್ ಮಾತಾಡ್ಬೋದು. ಇವು ಆರಲ್ಲಿನ ಓರಿ ಅವ ನೋಡ್ರಿ. ನೋಡ್ರಿ, ಕಟ್ಟುವಂತ ಮನಸ್ಸಿದ್ರೆ ಈ ರೀತಿ ಓರಿಗಳ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಫ್ರೆಂಡ್ಸ್. ಸರಿ, thank you. ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ದನಗಳ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತೇಳಿ ನಾನು ತಿಳ್ಕೊಂಡೇನೆ. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ವಿಷಯ ಏನಪ್ಪ ಅಂತಂದ್ರೆ, ಭಾಳ ಜನ ರೈತ ದೇವರು ನಮ್ಮ ಚಾನಲ್ಗಳಲ್ಲಿ ವಿಡಿಯೋಗಳನ್ನು ನೋಡ್ತಾ ಇದ್ದಾರೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಬಟನ್ ನೋಡಿರಿ. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳನ್ನು ನೋಡ್ತಾ ನಾನು ತುಂಬ ನಿಮಗೆ ನೋಡುವಂಥ ಒಂದು ಅವಕಾಶ ಸಿಗ್ತದೆ. ಯಾಕಂದ್ರೆ ನಾನು ಹಾಕಿರುವಂಥ ವಿಡಿಯೋಗಳು ಡೈರೆಕ್ಟಾಗಿ ನಿಮಗೆ ಮೆಸೇಜ್ ನೋಟಿಫಿಕೇಶನ್ ಬರ್ತದೆ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಹಾಕಿದ ತಕ್ಷಣ ವಿಡಿಯೋಗಳನ್ನು ನೋಡ್ಬೋದು. ಮತ್ತೆ ಈ ರೀತಿಯಾದಂಥ ಸುಂದರ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ. Until then, tata, bye bye, take care friends.